ಶೌಚಾಲಯ. ಆ ಪುಣ್ಯಾತ್ಮ ಗಾಡಿ ಮ್ಯಾಗ ಬರ್ದು ಅನೇಕ ಹಾಡುಗಳು ಬರೆದ್ರು, ದೇಶಭಕ್ತಿಯ ಗೀತೆಗಳನ್ನು ಬರೆದ್ರು. ಎಲ್ಲಿ ಗಾಡಿ ಮ್ಯಾಗ ಬರೆದು ನೆನಪಿಟ್ಕೊಂಡು ಹೊರಗೆ ಬಂದರು. ಅಂತ ಒಬ್ಬ ಶ್ರೇಷ್ಠ ವೀರ್ ಸಾವರ್ಕರ್ ಅವರಿಗೆ ಒಬ್ಬ ನಮ್ಮ ತಲೆಯ ತಲೆಯಾಗ ಮೆದುಳಿಲ್ಲ, ಕ ಮೊಳಕಾಲ್ದಾಗ ಮೆಳಿದ್ದ ಒಬ್ಬ ಲೀಡರ್ ಅದಾನ ಈ ದೇಶನಾಗ. ಅಮೇರಿಕಾದಾಗ ಒಂದು ಅಂಥದ್ದೈತಿ, ಇಂಡಿಯಾದಾಗ ಒಂದು ಅಂಥದ್ದೈತಿ. ಅದು ನಿನ್ನಿತನ ಅಮೇರಿಕಾದ ಎಷ್ಟು ಬೊಗಳತ್ತಿತ್ತು ನೋಡೋದಿಲ್ಲ. ಇವತ್ತು ಮೋದಿ ಹಮ್ ಮಿತ್ರ high, we are friends. ಇದು ಇದು ಏನು ಇದು ಆಗೋದಿಲ್ಲ, ಇದು ಇದು ಪ್ರಧಾನಮಂತ್ರಿ ಆಗೋದಿಲ್ಲ. ಆ ನಮ್ಮ ಕಡೆ ಒಂದು ಗಾದೆ ಮಾತೈತತ್ತ, ಇದು ಪ್ರಧಾನಮಂತ್ರಿನೂ ಆಗೋದಿಲ್ಲ, ಲಗಣನೂ ಆಗೋದಿಲ್ಲ. ಇಂಥ ಅರುನೂರು ಇದ್ದವ್ರನ್ನೇ ದೇಶದ ಕೊಳ್ಳಕ್ ಬರ್ತೈತೇನ್ರಿ ಇಂಥ ದೊಡ್ಡ ದೇಶ? ಆ ಅದಕ್ಕೆ ಬಂಧುಗಳೇ, ವೀರ್ ಸಾವರ್ಕರ್ ನಮ್ಮ ಆದರ್ಶ. ಅವ್ರ ಬಗ್ಗೆ ಮಾತಾಡ್ತಾನೆ ಇವ.
ಗಾಂಧೀಜಿ ಸಂವಿಧಾನ ಬರ್ದಾರಂತ್ರಿ.
ಆ ಯಾರೋ ಮಹಾತ್ಮ ಗಾಂಧಿ ಸಂವಿಧಾನ ಬರ್ದಂತೆ ಅಂತ ಪುಣ್ಯಾತ್ಮ. ಇವನಿಗೇನು ಎದೆ ತಲೆಯಾಗ ಏನಾರ ಐತ, ಬದ್ನಿಕಾಯಿ ಐತೋ ಬಟಾಟೆ ಐತೋ ಏನ್ ಯಾವ್ದಾರ ಸೆಗಣಿ ಐತೋ ಒಳಗ. ಸಂವಿಧಾನ ತಳಿ ಒಂದು ಪುಸ್ತಕ ಇಟ್ಕೊಂಡು ಅಡ್ಡಾಡ್ತಾನೆ. ಯಾವ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಸಂವಿಧಾನ ಬರೆದಂತ ಪುಣ್ಯಾತ್ಮ, ಅವರಿಗೆ ಅವರು ತೀರ್ಕೊಂಡಾಗ ದಿಲ್ಲಿಯಲ್ಲಿ ಆರು ಫೂಟ್ ಜಾಗ ಕೊಡ್ಲಿಲ್ಲ ಈ ಅಯೋಗ್ಯ ನೆಹರು. ಸಂವಿಧಾನ ಬರೀಲಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಕಾಶ ಕೊಡಬಾರ್ದು ಅಂತ ನೆಹರು ಯಾವುದೋ ಒಬ್ಬ ವಿದೇಶದವ್ರು ಕೊಡ್ಬೇಕಾಗ್ತಿತ್ತು. ಅವತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಇರದೇ ಇದ್ರೆ ಗಾಂಧಿಗೆ ಬುದ್ಧಿವಾದ ಹೇಳಿದ ಮ್ಯಾಗ ಬಾಬಾ ಸಾಹೇಬರಿಗೆ ಸಂವಿಧಾನ ಬರೆಯುವಂತ ಅಧಿಕಾರದ ಚೇರ್ಮನ್ ಮಾಡಿದ್ರು. ಭಾರತ ರತ್ನ ಕೊಡ್ಲಿಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಇವ್ರ ಮಕ್ಕಳು ತಾವೇ ತಗೊಂಡ್ರು. ನೆಹರು ತನ್ ತಾನೇ ಹಾರ ಹಾಕೊಂಡು ಭಾರತದ ಪ್ರಧಾನಮಂತ್ರಿ, ಇಂದಿರಾ ಗಾಂಧಿ ತಾನೇ ಹಾಕೊಂಡ್ರು, ರಾಜೀವ್ ಗಾಂಧಿ ತಾನೇ ಹಾಕೊಂಡ, ತಾವೇ ಚಪ್ಪಾಳೆ ಹೊಡೆದ್ರು. ಕೇಳಿರಿ ಎಲ್ಲರೂ, ತನ್ ತಾನೇ ಪ್ರಧಾನಮಂತ್ರಿ. ನನ್ನ ನನಗೆ ನನ್ನ ನನ್ನಿಂದ ಮಾಲಾರ್ಪಣೆ. ಆ
ಮೊನ್ನೆ ಡಿವೈಎಸ್ಪಿ ಇಲ್ಲಿ ಅವರು ನಮ್ಮ ಕಾರ್ಯಕರ್ತ ತಂಗಿ ಹಿಡ್ದಿದ್ದರು.
ಅದಕ್ಕೆ ಬಂಧುಗಳೇ, ಅಂಬೇಡ್ಕರ್ ಅಂತವ್ರಿಗೆ ಅವ್ರ ದೊಂದು ಎಕರೆ ಸಮಾಧಿ ಅದಾವು.
ಸುತಾರ ಡಿವೈಎಸ್ಪಿ.
ಈ ದೇಶದಲ್ಲಿ ಅಸ್ಪೃಶ್ಯತೆ ಹೆಣ್ಮಕ್ಳ ಸಲುವಾಗಿ ಹೋರಾಟ ಮಾಡಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ನಡ್ಕೊಂಡಂತ ಇವ್ರ ರೀತಿ ಎರಡು ಸಲ ಲೋಕಸಭಾ ಸೋಲಿಸ್ತಾರೆ ಅವ್ರನ್ನ. ಅಂತ್ಯಕ್ರಿಯೆ ಮುಂಬೈಗೆ ತರ್ಬೇಕಂದ್ರೆ ವಿಮಾನದ ಒಂದು ವ್ಯವಸ್ಥೆ ಮಾಡಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್. ಅವ್ರ ಸ್ವಂತ ಕಾರು ಮನೆಯವ್ರು ಮಾರಿ ವಿಮಾನದಾಗ ತೊಗೊಂಡ್ ಬಂದು, ಏರ್ ಇಂಡಿಯಾದಾಗ ತೊಗೊಂಡ್ ಬಂದು ಇಲ್ಲಿ ಅಂತ್ಯಕ್ರಿಯೆ ಮುಂಬೈದಲ್ಲಿ ಮಾಡಿದ್ರು.